ಹಾಯ್, ಹಲೋ, ನಮಸ್ಕಾರ. Welcome to my channel. No extra ನೇರ ನಿರಂತರ. ಕೊನೆವರೆಗೂ ನೋಡಿ ಪ್ಲೀಸ್. ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ Kadalekayi chutney. ಅಕ್ಕಿ ರೊಟ್ಟಿ ನೋಡಿ ಹೇಗೆ ಸಾಫ್ಟಾಗಿದೆ. ರೊಟ್ಟಿ ಮತ್ತು Kadalekayi chutney ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೋ ನೋಡ್ಕೊಬರೋಣ. ಕಡಾಯಲ್ಲಿ ನಾನು ಒಂದೂವರೆ ಲೋಟ ನೀರು ಹಾಕಿದ್ದೇನೆ. ಅದಕ್ಕೆ ಒಂದು ಚಮಚ ಉಪ್ಪು, ಒಂದು ಚಮಚ ಎಣ್ಣೆ, ಅದು ಚೆನ್ನಾಗಿ ಕುದೀಲಿ. ಉಪ್ಪೆಲ್ಲ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಅದು ಚೆನ್ನಾಗಿ ಕುದ್ಮೇಲೆ ನಾನು ಯಾವ ಲೋಟದಲ್ಲಿ ನೀರು ಹಾಕಿದೆ ಅದೇ ಲೋಟದಲ್ಲಿ ಮೆಜರ್ಮೆಂಟಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಮರಳ್ತಿರಬೇಕು, ಆಮೇಲೆ ಅಕ್ಕಿ ಹಿಟ್ಟು ಹಾಕಿ. ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ಮಿಕ್ಸ್ ಮಾಡಿ, ಗಂಟು ಇಲ್ದಿದಂಗೆ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಮುಚ್ಚಿ ಒಂದು ಸೈಡಿಗೆ ಇಡಿ, ಅದು ತಣ್ಣಗಾಗೋ ತನಕ ಬಿಡಿ. ಈಗ ಅದೇ ಗ್ಯಾಪಲ್ಲಿ Kadalekayi chutney ಹೇಗೆ ಮಾಡೋದು ನೋಡ್ಕೊಂಬರೋಣ. ಒಂದು ಕಡಾಯಿಗೆ ಒಂದು ಕಪ್ ಕಡಲೆಕಾಯಿ ಹಾಕಿ ಡ್ರೈ ರೋಸ್ಟ್ ಚೆನ್ನಾಗಿ ಹುರಿಯಿರಿ. ಅದೊಂದು ಏಯ್ಟಿ ಪರ್ಸೆಂಟ್ ಹುರಿದ್ಮೇಲೆ ಕಾಲು ಕಪ್ ಕಡಲೆಬೇಳೆ, ಅದು ಅಷ್ಟೇ ಚೆನ್ನಾಗಿ ಹುರಿಯಿರಿ. ಅದು ಹುರಿದ ಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಇದು ಮೂರನ್ನು ಚೆನ್ನಾಗಿ ಹುರಿದು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ಈಗ ಅದೇ ಕಡಾಯಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು. ನಾನು ಇಲ್ಲಿ ಐದರಿಂದ ಆರು ಗುಂಟೂರು ಚಿಲ್ಲಿ ಮತ್ತು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಹುರಿರಿ. ಅದಕ್ಕೆ ಕಟ್ ಮಾಡಿರೋ ಒಣ ಕೊಬ್ಬರಿ, ಹಸಿ ತೆಂಗಿ ನೀವು ಹಸಿ ತೆಂಗಿನಕಾಯಿ ಬೇಕಾದ್ರೂ ಉಪಯೋಗಿಸ್ಬೋದು, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಎಲ್ಲ ಹಾಕಿ ಚೆನ್ನಾಗಿ ಹುರಿದು ನಾವು ಆಗಲೇ ಹುರಿದಿಟ್ಟಿರೋ ಐಟಮ್ನು ಇದರೊಳಗೆ ಹಾಕಿ ಮಿಕ್ಸ್ ಮಾಡಿ. ಅದು ಸ್ವಲ್ಪ ತಣ್ಣಗಾದಮೇಲೆ ಜಾರ್ಗೆ ಹಾಕಿ ನೆಕ್ಸ್ಟ್ ಇದಕ್ಕೆ ಆಪ್ಷನಲ್ಲು ಹುರಿದಿರೋ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೋದು ನಿಮ್ಗೆ ಇಷ್ಟ ಇದ್ದರೆ. ಎಲ್ಲ ಹಾಕಿ ಫಸ್ಟು ಪೌಡ್ರು ಥರ ರುಬ್ಕೊಳ್ಳಿ ಪಲ್ಸ್ ಮೋಡಲ್ಲಿ. ಆಮೇಲೆ ನಿಮಗೆ ಎಷ್ಟು ಚಟ್ನಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ನೀರಾಗಿ ಇಲ್ಲ ಗಟ್ಟಿಯಾಗಿ, ಅದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸಲ ರುಬ್ಕೊಳ್ಳಿ. ಚಟ್ನಿ ರೆಡಿ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಮುಗೀತು. ಈಗ ಬ್ಯಾಕ್ ಟು ರೊಟ್ಟಿ. ಈಗ ಅದು ಹಿಟ್ಟು ಆರಿರುತ್ತೆ, ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡು ನಿಮ್ಗೆ ಯಾವ ಸೈಜಿನ ರೊಟ್ಟಿ ಬೇಕೋ ಅಷ್ಟಷ್ಟು ಆ ಸೈಜಿಗೆ ಉಂಡೆ ಮಾಡಿಟ್ಕೊಳ್ಳಿ. ನೀವು ಕೈಯಲ್ಲಿ ಬೇಕಾದ್ರೂ ತಟ್ಬೋದು, ಮಾಮೂಲಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಬೋದು. ನಾನಿಲ್ಲಿ ಪ್ರೆಸ್ಸಿಂಗ್ ಮಿಷಿನ್ ಹಪ್ಪಳ ಒತ್ತಾರಲ್ಲ ಆ ಮಿಷಿನಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡ್ತಿದ್ದೀನಿ ರೊಟ್ಟಿ ಶೇಪ್ಗೆ. ಈಗ ಕಾದಿರೋ ತವಾಗೆ ಈ ಒತ್ತಿರೋ ರೊಟ್ಟಿನ ಹಾಕ್ಬಿಟ್ಟು ಎರಡು ಕಡೆ ಬೇಯಿಸ್ಕೊಳ್ಳಿ. ಎಣ್ಣೆ ಏನು ಹಾಕೋದು ಬೇಡ, ನಾವು ಆಲ್ರೆಡಿ ಹಿಟ್ಟು ಕಲಿಸ್ಕೊಳ್ಬೇಕಾದ್ರೂ ಎಣ್ಣೆ ಹಾಕಿದ್ದೀವಿ, ಅದೇ ಎಣ್ಣೆ ಇರುತ್ತೆ. ನಿಮಗೆ ಬೇಕಾದರೆ ಆ್ಯಡ್ ಮಾ ಹಾಕ್ಕೊಳ್ಳಿ. ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆ ತಿರುವಾಕೊಳ್ಳಿ, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಪದೇ ಪದೇ ತಿರು ತಿರುವಾಕ್ತಿದ್ರೆ. ಅಕ್ಕಿ ರೊಟ್ಟಿ ರೆಡಿ ಆಯಿತು. ಈಗ ಎರಡನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಜಮಾಯಿಸ್ಬಿಡೋದೆ. ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಬಾಯ್.